ಏನಿವತ್ತು ಕೋಲಾರ ನಗರಸಭೆಯನ್ನು ಮೇಲ್ದರ್ಜೆಗೇರಿಸಿ ನಗರ ಪಾಲಿಕೆ ಮಾಡಬೇಕು ಅನ್ನೋ ವಿಚಾರವಾಗಿ ಏನು ನಮ್ಮ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೊಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಅದರ ಬಗ್ಗೆ ಸಾಧಕ ಬಾಧಕಗಳು ಹಾಗೂ ಅನುಕೂಲಗಳು ಅನಾನುಕೂಲಗಳ ಬಗ್ಗೆ ಒಂದು ಈ ನಾವು ಪತ್ರಕರ್ತರ ಭವನದಲ್ಲಿ ಒಂದೆಲ್ಲ ಈ ಸಂಬಂಧಪಟ್ಟ ಏನು ನಗರ ಪಾಲಿಕೆಗೆ ಸೇರಿಸ್ಬೇಕು ಅಂತ ಏನು ಕೆಲವೊಂದು ಗ್ರಾಮ ಪಂಚಾಯತಿಗಳನ್ನ ಸೇರಿಸ್ಬೇಕು ಅಂತ ಪ್ರಪೋಸಲ್ ಕೊಟ್ಟಿದ್ದಾರೋ ಆ ಗ್ರಾಮ ಪಂಚಾಯತಿ ಮುಖಂಡರುಗಳನ್ನ ಹಾಗೂ ಕೋಲಾರದ ನಗರದ ಮುಖಂಡರುಗಳನ್ನ ಮತ್ತು ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಕೆಲವರು ಬಂದಿದ್ದರು, ಸದಸ್ಯರುಗಳು ಹಾಗೂ ನಮ್ಮ ನಗರಸಭಾ ಸದಸ್ಯರುಗಳು ಕೆಲವರು ಮತ್ತು ನಮ್ಮ ನಗರದ ಮುಖಂಡರುಗಳೆಲ್ಲ ತಾ ಇವತ್ತು ಸಭೆ ಮಾಡಿದ್ರೆ ಸಭೆಯಲ್ಲಿ ಇವತ್ತು ಹಲವಾರು ಚರ್ಚೆಗಳಾಯಿತು. ಏನಿವತ್ತು ನಮ್ಮ ನಗರ ಏನಿವತ್ತು ನಮ್ಮ ನಗರ ನಗರ ಪಾಲಿಕೆ ಆಗಬೇಕಂದ್ರೆ ಆ ನಗರ ಪಾಲಿಕೆ ಆಗಬೇಕಂದ್ರೆ ಆ ರೀತಿ ಅಭಿವೃದ್ಧಿಗೊಂಡ ನಂತರ ನಗರ ಪಾಲಿಕೆ ಮಾಡಿದ್ರೆ ಒಳ್ಳೆಯದು. ಮತ್ತು ಎಲ್ಲೋ ಒಂದು ಕಡೆ ನಗರಕ್ಕೆ ಹೊಂದ್ಕೊಂಡ್ರೆ ಇಲ್ಲದೇ ಇರುವಂಥ ನಗರದಿಂದ ಸುಮಾರು ದೂರದಲ್ಲಿರುವಂಥ ನರಸಾಪುರ, ಬೆಳ್ಳೂರು, ಅರಾಬಿ, ಕೊತ್ನೂರು, ಸೂಲೂರು ಇಂಥವೆಲ್ಲ ಸುಮಾರು ಅರಳಿ ಪಂಚಾಯತಿಯಲ್ಲೂ ಕೆಲವು ಹಳ್ಳಿಗಳು ದೂರ ಇದೆ, ಹೊನ್ನೇನಹಳ್ಳಿ ಪಂಚಾಯಿತಿಯಲ್ಲೂ ಕೆಲವು ಹಳ್ಳಿಗಳು ದೂರ ಇದೆ, ಮತ್ತು ನಮ್ಮ ಹಸಾಳ ಪಂಚಾಯಿತಿಯಲ್ಲೂ ದೂರ ಇದೆ, ಕೊಂಡರಾಜನಹಳ್ಳಿ ಪಂಚಾಯಿತಿ ಸುಮಾರು ಶೇಕಡ ಒಂದು ಅರವತ್ತರಷ್ಟು ಹೊಂದ್ಕೊಂಡಿದೆ, ಇನ್ನು ಮಿಕ್ಕಿದ್ದು ಸ್ವಲ್ಪ ದೂರ ಇದೆ. ಇವೆಲ್ಲ ಹೊಂದ್ಕೊಂಡು ನಗರ ಬೆಳೆದ ನಂತರ ಮಾಡಿದ್ರೆ ಒಳ್ಳೆಯದು ಅಂತ ನಮ್ಮ ಸಭೆಯಲ್ಲಿ ಒಂದು ಒಮ್ಮತದ ತೀರ್ಮಾನ ಆಯಿತು. ಈ ಸಭೆಯಲ್ಲಿ ಏನಂದರೆ ಜನರಲ್ಲಾಗಿ ಇವಾಗ ಏನು ನಾವು ಇದಕ್ಕೆ ಯಾವ ರೀತಿ ಇದನ್ನು ಮುಂದೆ ಇನ್ನೊಂದು ಐದು ವರ್ಷ ಆದಮೇಲೆ ಮಾಡಿ ಅಂತ ನಾವು ಸ್ಥಳೀಯ ಶಾಸಕರಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರುಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿ ಇದನ್ನು ಐದು ವರ್ಷ ಆದಮೇಲೆ ಮಾಡಿದ್ರೆ ಒಳ್ಳೆಯದು ಅಂತ ಎಲ್ಲ ಮನವಿ ಮಾಡಿ ನಾವು ಇದು ನಗರ ಪಾಲಿಕೆ ಆಗೋದು ಒಳ್ಳೆಯ ಕೆಲಸನೇ. ಆದರೆ ಈಗ ಸದ್ಯಕ್ಕೆ ಆ ನಗರ ಪಾಲಿಕೆ ಆಗೋದಕ್ಕೆ ಈ ಮೂಲಭೂತ ಸೌಕರ್ಯಗಳು ಅಷ್ಟು ಪ್ರಮಾಣದಲ್ಲಿ ನಗರನೂ ಬೆಳೆದಿಲ್ಲ. ಹಂಗಾಗಿ ಬೆಳೆದ ನಂತರ ಮಾಡಿದ್ರೆ ಒಳ್ಳೆಯದು ಅಂತ ಸಭೆಯಲ್ಲಿ ನಾವೆಲ್ಲ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಪ್ರಪೋಸಲ್ಲು ಏನಂದರೆ ಇವಾಗ ಅಗ್ರಿ ಕೃಷಿ ಭೂಮಿ ಶೇಕಡ ಐವತ್ತರ ಐವತ್ತಕ್ಕೂ ಮೇಲ್ಪಟ್ಟು ಇರ್ಕೂಡ್ದು ನಾವೇನು ಪ್ರಪೋಸಲ್ ಕಳಿಸ್ಬೇಕಂದ್ರೆ. ಆದರೆ ಇವತ್ತೇನು ಈ ಕೆಲವು ಪ್ರದೇಶಗಳಲ್ಲಿ ಕೃಷಿ ಭೂಮಿ ಜಾಸ್ತಿ ಇದೆ. ಆ ಪ್ರಪೋಸಲ್ಲು ನಾವು ಆ ಏನು ಸರ್ಕ್ಯುಲರ್ ವಿರುದ್ಧವಾಗಿ ಕಳಿಸಿದರೆ ನಾಳೆ ಏನಾಗುತ್ತೆ, ಈ ನಮ್ಮ ವೇಮಗಲ್ಲು ಪಟ್ಟಣ ಪಂಚಾಯಿತಿ ಮಾಡೋಕೆ ಹೋದರು, ಆವಾಗ ಹಲವಾರು ರೀತಿ ಸಮಸ್ಯೆಗಳು ಎದುರಿಸ್ಬೇಕಾಯಿತು. ನಮ್ಮ ಹೈಕೋರ್ಟಲ್ಲಿ ತಡೆಯಾಜ್ಞೆ ಬಂತು. ಈಗ ಅಲ್ಲೇನಾಗಿದೆ, ಹತ್ತು ಕಡೆ ಗ್ರಾಮ ಪಂಚಾಯಿತಿ ಚುನಾವಣೆಯೂ ಆಗಲಿಲ್ಲ, ಹತ್ತು ಕಡೆ ಪುರಸಭೆ ಚ ಪಟ್ಟಣ ಪಂಚಾಯತ್ ಚುನಾವಣೆಯೂ ಆಗಲಿಲ್ಲ. ಅತಂತ್ರದಲ್ಲಿ ಉಳ್ಕೊಂಬಿಟ್ಟು ಸುಮಾರು ನಾಲ್ಕು ಐದು ವರ್ಷದಿಂದ ಚುನಾವಣೆ ಇಲ್ದಂಗೆ, ಪ್ರತಿನಿಧಿಗಳಿಲ್ದಂಗೆ ಆಡಳಿತ ಅಧಿಕಾರಿಗಳ ಅಧಿಕಾರನೇ ಅಲ್ಲಿ ನಡೆದೋಗ್ತಾ ಇದೆ, ಅಧಿಕಾರಿಗಳ ಅಧಿಕಾರ. ಹೀಗಾಗಿ ಜನಗಳಿಗೆ ಹಲವಾರು ಮೂಲಭೂತ ಸೌಕರ್ಯಗಳು ಕೊಡೋದಕ್ಕೆ ಪ್ರ ಪ್ರತಿನಿಧಿಗಳಿಲ್ಲದೆ ಇದ್ದರೆ ಕಷ್ಟ ಆಗುತ್ತೆ. ಈ ಥರ ಸ ಗೊಂದಲಗಳಿಗೆ ಗೊಂದಲಗಳಿಗೆ ಸಿಲುಕೊಬೇಕಾಗುತ್ತೆ. ಹಾಗಾಗಿ ಇದನ್ನು ಟೆಕ್ನಿಕಲ್ಲಾಗಿ ಫಿಫ್ಟಿ ಪರ್ಸೆಂಟುಗಿಂತ ಅಗ್ರಿಕಲ್ಚರ್ ಲ್ಯಾಂಡ್ ಕಡಿಮೆ ಇದ್ದರೆ ಮಾಡೋದ್ರಲ್ಲಿ ಅದು ಮಾಡ್ಬೋದು. ಆದರೆ ನಗರ ಎಲ್ಲೋ ಇರುವಂಥ ನರಸಾಪುರ, ಬೆಳ್ಳೂರನ್ನ ಮತ್ತು ಸೂಲೂರು ಮತ್ತು ಅರ ಅರಾಬಿಕೊತ್ನೂರು ಪಂಚಾಯಿತಿಗಳನ್ನ ನಮ್ಮ ನಗರಕ್ಕೆ ಸೇರಿಸ್ಕೊಳ್ಳೋದಂದರೆ ಇದು ಅರ್ಥ ಆಗದಿರೋ ರೀತಿಯಲ್ಲಿ ಐತೆ. ಇದು ನಾಳೆ ಅವ್ರಿಗೂ ಪಾಪ ಕಷ್ಟ ಆಗುತ್ತೆ. ಇದರಿಂದ ನಮ್ಮ ನಗರ ಬೆಳೆದಿರನೇ ನಗರ ಪಾಲಿಕೆ ಮಾಡೋಕೆ ಹೊರಟಿರೋದು ಎಲ್ಲ ಒಂಥರ ಅರ್ಥ ಆಗ್ತಾಯಿಲ್ಲ, ಅರ್ಥವಾಗದಿರೋ ರೀತಿಯಲ್ಲಿದೆ. ಇದನ್ನು ಮುಂದೆ ನೋಡಿ ಅನುಕೂಲಗಳು ಅನಾನುಕೂಲಗಳು ಯಾವ ರೀತಿಯಲ್ಲಿ ನಾವು ಜನ ಜನ ಜನಕ್ಕೆ ಈ ತೆರಿಗೆ ಹೊರೆನೂ ಜಾಸ್ತಿ ಆಗ್ಕೂಡ್ದು ಮತ್ತು ಬೇರೆ ತೊಂದರೆನೂ ಆಗ್ಕೂಡ್ದು. ಆ ರೀತಿಯಲ್ಲಿ ಸರ್ಕಾರ ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಸಚಿವರು ಇವೆಲ್ಲ ನೋಡಿ ತೀರ್ಮಾನ ತಗೊಂಡ್ರೆ ಒಳ್ಳೆಯದು ಅಂತ ಅವ್ರಿಗೆ ನಾವು ಮನವಿ ಮಾಡ್ತಾಯಿದ್ದೀರಿ. ಯಾರಿಗೂ ಏನು ನಾವು ವಿರೋಧ ಮಾಡ್ತಾಯಿಲ್ಲ, ಮನವಿ ಮಾಡ್ತಾ ಇರೋದು ಅಂತ ಈ ಸಂದರ್ಭದಲ್ಲಿ.
ರಾಮಾಂಜನೇಯ ಅಂತ ನಮ್ಮ ಸೀಪೂರು ಅರಳ್ಳಿ ಗ್ರಾಮ ಪಂಚಾಯತಿ ಅವರು ಅರಳ್ಳಿ ಗ್ರಾಮ ಪಂಚಾಯತಿ ನಮ್ಮದು. ನಾವು ಇಲ್ಲೆಲ್ಲ ಸೇರಿ ಏನು ಈಗ ಎಲ್ಲರೂ ಒಬ್ಬ ಅವರವರ ಮೆಂಬರು ಮತ್ತು ಉಪಾಧ್ಯಕ್ಷರು ಅಧ್ಯಕ್ಷರುಗಳೆಲ್ಲ ಬಂದಿದ್ದರು ಗ್ರಾಮ ಪಂಚಾಯತ್ ಕೆಲವು ಗ್ರಾಮ ಪಂಚಾಯತಿಗಳಿಂದ. ಎಲ್ರದ್ದು ಒಂದೇ ಇದು ಏನಂದರೆ, ಈಗ ಇನ್ನೂ ಸಿಟಿನೇ ಡೆವಲಪ್ಮೆಂಟ್ ಆಗಿಲ್ಲ, ಇಲ್ಲಿ ರಿಂಗ್ ರೋಡ್ ಇಲ್ಲ. ರಿಂಗ್ ರೋಡ್ ಬಂದರೆ ಕನಿಷ್ಠ ಪಕ್ಷ ಸುತ್ತು ರಿಂಗ್ ರೋಡ್ ಆದರೆ ಅದ್ರ ಸುತ್ತ ಅದ್ರ ಆ ಕಡೆ ಈ ಕಡೆ ಒಂದು ಕಿಲೋಮೀಟ್ರ್ ಡೆವಲಪ್ಮೆಂಟ್ಸ್ ಆಗ್ತದೆ. ಆವಾಗ ಸ್ವಲ್ಪ ಹತ್ರ ಹತ್ರ ಬಂದಿರ್ತದೆ. ಅವಾಗ ಬೇಕಾದರೆ ನಗರ ಪಾಲಿಕೆ ಮಾಡಲಿ, ಯಾರ್ದೇನು ಅಬ್ಜೆಕ್ಷನ್ ಇಲ್ಲ. ಈಗ ಮೈನ್ ರೋಡ್ ಪಕ್ಕದಲ್ಲಿ ಬರೀ ಒಂದು ಒಂದು ನೂರು ಅಡಿಯಷ್ಟು ಮಾತ್ರ ಡೆವಲಪ್ಮೆಂಟ್ಸ್ ಹೋಗಿದೆ ಅಷ್ಟೇ, ನೂರು ಮೀಟ್ರಷ್ಟು ಆಗಿಲ್ಲ. ಕನಿಷ್ಠ ಪಕ್ಷ ಒಂದು ಅರ್ಧ ಕಿಲೋಮೀಟ್ರ್ ಆದರೂ ಮೈನ್ ರೋಡ್ಗಳಿಂದ ಡೆವಲಪ್ಮೆಂಟ್ಸ್ ಹೋಗಿದ್ರೆ ಹಳ್ಳಿಗಳ ಕಡೆ ಅವ್ರು ಮಾಡಿದರೆ ಸರೋಗ್ತಾ ಇತ್ತು. ಈಗ ಮೈನ್ ರೋಡ್ ಪಕ್ಕದಲ್ಲಿರೋರು ಇವರು ನಗರ ಪಾಲಿಕೆಗೆ ಸೇರಿಸ್ಕೊಂಡ್ರು ಅಂದ್ಕೊಳ್ಳಿ, ಕಮರ್ಷಿಯಲ್ ಟ್ಯಾಕ್ಸಸ್ಸು ಎಲ್ಲ ಬರ್ತದೆ, ಟ್ಯಾಕ್ಸ್ ಜಾಸ್ತಿ ಇನ್ಕ್ರೀಸ್ ಆಗ್ತದೆ. ಆವಾಗ ಮೈನ್ ರೋಡ್ ಪಕ್ಕದಲ್ಲಿರೋರೇನೋ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ಬೋದು, ಅವ್ರು ಕಟ್ಬೋದು. ಆದರೆ ಹಳ್ಳಿನಲ್ಲಿ ಈಗ ನಮ್ಮದು ಸಿಪೂರು ನಮ್ಮ ಗೇಟಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಇದೆ. ನಮ್ಮ ಊರಲ್ಲಿ ಈಗ ಅವ್ರು ಕಮ್ ಟ್ಯಾಕ್ಸಸ್ ಎಲ್ಲ ಮಾಡಿದ್ರೆ ಯಾವ ರೀತಿ ಜನರು ಕಟ್ಟೋಕ್ಕಾಗ್ತದೆ? ಈಗ ಅಲ್ಲಿ ದುಡಿಮೆ ಏನೂ ಬರಲ್ಲ. ಏ ಮೈನ್ ರೋಡ್ ಪಕ್ಕದಲ್ಲಿರೋರ್ಗಾದರೆ ಏನೋ ಅಂಗಡಿ ಕಟ್ಕೊತಾರೆ, ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಅವ್ರು ಕಟ್ಕೊಬೋದು. ಈಗ ನಾ ಮೈನ್ ರೋಡಲ್ಲಿರೋರ್ಗೆ ಒಂದು ಟ್ಯಾಕ್ಸು, ಒಳಗಡೆ ಇರೋರಿಗೆ ಒಂದು ಟ್ಯಾಕ್ಸು ಅಂತ ಏನು ಕಾನೂನು ಇರಲ್ಲ. ಎಲ್ರಿಗೂ ಆ ಏರಿಯಾಗೆ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾರೆ. ಎಲ್ಲಿಂದ ಕಟ್ಟೋಕ್ಕಾಗ್ತದೆ? ಒಂದು ಮನೆ ಕಟ್ಟಬೇಕಂದ್ರೆ ಒಂದು ಲೈಸೆನ್ಸ್ ತೊಗೊಬೇಕಂದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ ಆಗ್ತದೆ. ಈಗ ನಮ್ಮದು ಬರೀ ಕಸ್ಬಾ ಅಂತಿರೋದಕ್ಕೇನೆ ನಮ್ಮೂರಲ್ಲಿ ಸೈಟ್ ವ್ಯಾಲ್ಯೂ ಬಂದು ಮೂರು ಮೂರು ಕಾಲು ಲಕ್ಷ ರೂಪಾಯಿ, ರಿಜಿಸ್ಟ್ರೇಷನ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಬರ್ತಾಯಿದೆ. ಅದೇ ಥರ ಮಹಾನಗರ ಪಾಲಿಕೆ ಆದರೆ ರಿಜಿಸ್ಟ್ರೇಷನ್ಗೆ ಎರಡು ಲಕ್ಷ ಮೂರು ಲಕ್ಷ ಬೇಕಾಗ್ತದೆ. ಅವರು ಅಲ್ಲಿ ಏರಿಯಾ ಫಿಕ್ಸ್ ಮಾಡಲ್ಲ, ಬರೀ ಮಹಾನಗರ ಪಾಲಿಕೆದಲ್ಲಿದೆ ಅಂದು ಒಂದೇ ಮಾತ್ರಕ್ಕೆ ರೈಸ್ ಮಾಡ್ತಾರೆ. ಎಷ್ಟು ಅನಾನುಕೂಲ ಆಗ್ತದೆ. ಮತ್ತು ಈಗ ನಮ್ಮದು ಹಳ್ಳಿಗಳಲ್ಲಿ ತುಂಬ ಜನಕ್ಕೆ ಸ್ವಲ್ಪ ಕೆಲಸ ಸಿಗದೆ ಇರೋರು ಇರ್ಬೋದು, ಕೆಲವು ಕಡೆ ಸಮಸ್ಯೆಗಳಿರೋರೆಲ್ಲನೂ ನರೇಗಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದೆಲ್ಲ ಹೋಗ್ಬಿಡ್ತದೆ. ಇವ್ರು ಮಾಡಿ ಪ್ರಯೋಜನ ಇಲ್ದಿರ ಸುಮ್ಮನೆ ಅತಂತ್ರ ಮಾಡಿ ಈಗ ಇದಾಗಿದೆಯಲ್ಲ, ವೇಮ್ಗಲ್ ಆಗಿದೆಯಲ್ಲ, ಅದೇ ಥರ ಎಲ್ಲ ಮಾಡಿಬಿಟ್ಟು ಮತ್ತು ಇಲ್ಲಿದೆಲ್ಲ ಸಮಸ್ಯೆ ಮಾಡಿಡ್ತಾರೆ. ಆದ್ದರಿಂದ ದಯವಿಟ್ಟು ಮೊದಲನೇ ಪ್ರಿಫರೆನ್ಸ್ ನೀವು ರಿಂಗ್ ರೋಡ್ ಮಾಡೋದಕ್ಕೆ ಕೊಡಿ. ರಿಂಗ್ ರೋಡ್ ಮಾಡಿದ್ರೆ ಆಟೋಮೆಟಿಕ್ ಅದೇ ಡೆವಲಪ್ಮೆಂಟ್ ಆಗ್ತದೆ, ನಿಮ್ಗೆ ಈಸಿ ಆಗ್ತದೆ ಸೇರಿಸ್ಕೊಳೋದಕ್ಕೂ. ಇವಾಗ ನೀವು ಮಾಡಿದ್ರೂ ಯಾರಾದರೂ ಒಬ್ರು ಕೋರ್ಟ್ಗೆ ಹೋದರೆ ಅಗ್ರಿಕಲ್ಚರ್ ಜಾಸ್ತಿ ಇತ್ತು ಅಂದರೆ ಆಟೋಮೆಟಿಕ್ ಅವಾಗ ಅದು ಸ್ಟೇ ಸಿಗೋದು ಏನೋ ಒಂದಾದರೆ, ಮತ್ತೆ ಸುಮ್ಮನೆ ಎಲ್ಲ ಎಲ್ಲ ಏನು ಯಾವುದು ಎಲೆಕ್ಷನ್ ಇಲ್ದಿರ ಮತ್ತು ಯಾರಿಗೂ ಇದಿಲ್ದಿರ ಎಲ್ಲ ಪ್ರಾಬ್ಲಮ್ಸ್ ಆಗ್ತದೆ. ದಯವಿಟ್ಟು ಸ್ವಲ್ಪ ಜನಪ್ರತಿನಿಧಿ ಯೋಚನೆ ಮಾಡಿ ಕಾಲಿಡಿ. ಮತ್ತು ಈಗ ಬಂದಿರೋ ವೇಮ್ಗಲ್ಗೆ ಬಂದಿರೋ ಪರಿಸ್ಥಿತಿ ಮತ್ತು ಕೋಲಾರಕ್ಕೆ ಬರೋದು ಬೇಡ, ಅದು ಒಂದು ಸಹಕಾರ ಮಾಡಿ ಅಂತ ಎಲ್ಲ ಕೇಳ್ಕೊತೀವಿ ನಾವು.